ಜೀವನ ತುಂಬ ಕಷ್ಟ ಕಣ್ರಿ. ಜೀವನದ ಕುಟುಂಬ, ಅಪ್ಪ ಅಮ್ಮ ಎಲ್ಲರೂ ಇದ್ರೇ ರೀ ಕುಟುಂಬ. ನನಗೆ ನನ್ನ ತಂದೆ ಇಲ್ಲ, ತಂದೆ ಇಲ್ಲ ಅನ್ನೋ ನೋವೇ ಜಾಸ್ತಿ. ಏನು ಮಾಡೋಕ್ಕಾಗಲ್ಲ, ಎಲ್ಲಾರ್ದು ಒಂದೊಂದು ಪ್ರಾಬ್ಲಮ್ ಇದ್ದಿದ್ದೆ. ಜೈ ಶ್ರೀರಾಮ್, ಜೈ ಬಜರಂಗಿ, ಜೈ ಶ್ರೀರಾಮ್, ಜೈ ಬಜರಂಗಿ. ಸುಮ್ಮನಿದ್ದ ಹೃದಯಕ್ಕೆ ಸುಮ್ಮನೆ ಬಂದೆ, ಪ್ರೀತಿ ನಲ್ಲಿ ತುಂಬಿದೆ, ಪ್ರೀತಿ ನೋವಾ ಕೊಟ್ಟ ಸುಮ್ಮನಿದ್ದ ಸುಮ್ಮನೆ ಬಂದೆ. ಯಾವನ್ರಿ ಇವನು ಇಷ್ಟೊಂದು ಫಾಸ್ಟಾಗಿ ಹೋಗ್ತಾನೆ? ಅಯ್ಯೋ ಕಾಡ ಕಾಣಪ್ಪ. ಸುಮ್ಮನಿದ್ದ ಹೃದಯಕ್ಕೆ ಸುಮ್ಮನೆ ಬಂದೆ, ಪ್ರೀತಿ ಹಂಚಿ ಹೃದಯದಲ್ಲಿ ಗನಿ ತಂದನಾನ ತಾನ ತಾನ ನಾನ. ಅವಳ ಕೈಲೇ ಹಂಚ್ಕೊಳಕ್ ಆಗಲಿಲ್ಲ ಸೂರ್ಯ, ನಿನ್ನ ಕೈಲಿ ನಾನು ಇನ್ನೇನು ಹಂಚ್ಕೊಳ್ಳಿ Surya. I like it man, I like it. Mixture of beauty and intelligent. ಕಲೆ ಇಲ್ಲದ ಕಲೆ ಇಲ್ಲ ಕಾಂತ, ಕಲೆಗೆ ಬೆಲೆ ಕಟ್ಟ ತಲೆ ಇರವರೆಗೂ ಶಿಲೆ ಕಾಣುವುದಲ್ಲದೆ ಕಲೆಯಲ್ಲಿ ಕಾಣುವುದು ಕಾಂತ. ನಿನ್ನ ಬಲೆಯಲ್ಲಿ ಅಲೆದಾಡುತ್ತಿರುವ ನನಗೆ ನಿನ್ನ ರೂಪದ ಬಲೆಯಲ್ಲೊಂದು ನೆಲೆಗೊಂಡರೆ ನೀ ಅಬಲೆಯಲ್ಲ ಕಾಂತ, ನೀ ಅಬಲೆಯಲ್ಲ.